Ram Krishna Hari. ಇವಾಗ ಬೇರೆ ಬೇರೆ ಥರ ವಿಡಿಯೋ, ಯಾಕೆಂದರೆ ಒಂದೇ ಥರ ಇರಬಾರ್ದು, ಎಲ್ಲ ತೀರ ಥರದ ಅಗ್ರಿಕಲ್ಚರ್ ಆಗಲಿ ಯಾವುದೋ ಒಂದು ಚಟುವಟಿಕೆ ಆಗಲಿ ಬರ್ತಾ ಇರ್ತೀನಿ. ಇವಾಗ ಜಗದೀಶ್ ಮಠದಂಥ ಗುರುಗಳಿದ್ದಾರೆ. ಅವರು ಫುಲ್ಲ ಅಂದರೆ ಸುಮಾರು ಇದನ್ನು ಪತ್ರ ಶೆಡ್ ಹೊಡೆದು ಇರೋಕ್ಕೆ ಮನೆ ಕೂಡ ಮಾಡಿದ್ದಾರೆ. ಇವಾಗ ಬಂದಿದ್ದೇವೆ, ಬಹಳಷ್ಟು ಖುಷಿಯಾಯಿತು ನೋಡಿ.
ಎಲ್ಲ ಸ್ನೇಹಿತರು ಕೂಡಿ.
ಏಕೆಂದರೆ ಎಲ್ಲ ಒಂದು ಸ್ನೇಹದ ಬಳಗ ಕೂಡಿದರೆ ಎಷ್ಟು ಖುಷಿ ಆಗುತ್ತಂದರೆ ಅದು ಖುಷಿ ಕೂಡಿದಾಗ ಗೊತ್ತಾಗುತ್ತೆ. ಇವಾಗ ಕುಡಿದೀವಿ, ಫುಲ್ಲು ಆನಂದ ಆಗ್ತಾ ಇದೆ. ಒಂದು ವಿಡಿಯೋ ಮಾಡಬೇಕಂತ ಮನಸ್ಸಿನಲ್ಲಿ ಬಂತು, ವಿಡಿಯೋ ಮಾಡಿದ್ದೀನಿ. ಫುಲ್ಲು ಎಕ್ದಮ್ ನ್ಯಾಚುರಲ್ ಆಗಿ ಎಲ್ಲ ಗಿಡಗಳು ಆಗಲಿ, ಈ ತೊಗರಿ ಆಗಲಿ, ಮಳೆಯಾಗಿದೆ, ಸಾಕಷ್ಟು ಆನಂದ ಆಗ್ತಾ ಇದೆ. ಅದಕ್ಕಾಗಿ ನಮ್ಮ ಗುರುಗಳು ಕೂಡ ಬಂದಿದ್ದಾರೆ. ಇವರು ಹೆಸರು ರಮೇಶ್ ಕೊಳಂಬೆ ಅಂತ. ಇವಾಗ ಜಮಖಂಡಿಯಲ್ಲಿ ಕೋಚಿಂಗ್ ಸೃಷ್ಟಿ ಕೋಚಿಂಗ್ ಕ್ಲಾಸ್ ಅಂತ ಇದೆ. ಫುಲ್ ಆ್ಯಕ್ಟಿವಿಟಿ ಪರ್ಸನ್, ಎಲ್ಲ ಮಕ್ಕಳಿಗೆ ವಿದ್ಯಾ ಕೊಟ್ಟು ಅವರಿಗೆ ಬೇಕಾದಂಥ, ನೀವು ಏನು ಹೇಳ್ಬೋದಾ ಯಾವ್ಯಾವ ಕ್ಲಾಸಿಗೆ ಹೇಗೆ ನಿಮ್ಮದಂತ ಇಂಟ್ರೊಡಕ್ಷನ್ ಹೇಳ್ಬೋದು ಎಲ್ಲರಿಗೆ?
ನಮಸ್ಕಾರ. ನಮ್ಮದು ನವೋದಯ ಸೈನಿಕ ಶಾಲೆ ಕಿತ್ತೂರು ಚೆನ್ನಮ್ಮ ಈ ಸ್ಕೂ ಕೋಚಿಂಗ್ ಕ್ಲಾಸ್ ತರಬೇತಿ ಕೊಡ್ತೀವಿ. ಸತತವಾಗಿ ಒಂದು ಇಪ್ಪತ್ತೈದು ವರ್ಷ ಮಾಡ್ಲಕತ್ತಿ. ಇವತ್ತೇನೋ ನಮ್ಮ ಗ್ರಾಮ ತೆಲಸಂಕ ಬಂದಾಗ ನಮ್ಮ ಪೂಜ್ಯ ಗುರುಗಳು ಜಗದೀಶ್ವರ ಭೇಟಾದಾಗ ಅವ್ರ ಜೊತೆ ತೋಟಕ್ಕೆ ಹೋಗೋಣ ಬನ್ನಿ ಅಂತೇಳಿ ಬಂದರು, ಕರ್ಕೊಂಡು ಹಿಂಗಾಗಿ ತೋಟಕ್ಕೆ ಬಂದೆವು. ನಮ್ಮ ಭಾರತ ದೇಶ ಕೃಷಿ ಪ್ರಧಾನವಾದ ದೇಶ. ನೂರಕ್ಕೆ ಎಪ್ಪತ್ತೈದು ಪರ್ಸೆಂಟೇಜ್ ನಮ್ಮ ದೇಶದ ಜನರು ಕೃಷಿಯನ್ನೇ ಅವಲಂಬನೆ ಮಾಡಿದ್ದಾರೆ. ಅದಕ್ಕಾಗಿ ಇವತ್ತು ಬಂದಾಗ ನೋಡಿ, ಎರಡೂವರೆ ಎಕರೆಯಲ್ಲಿ ಸುಮಾರು ಏಳ್ನೂರ ಐವತ್ತು ದಾಳಂಬ್ರಿ ಸಸ್ಯಗಳನ್ನು ನೆಟ್ಟಿದ್ದಾರೆ. ಅದ್ರ ಜೊತೆ ತೊಗರಿ, ಕಬ್ಬಾಗಲಿ, ಇನ್ನಿತರ ಚಿಕ್ಕ ಚಿಕ್ಕ ವ್ಯವಸಾಯಗಳು ಮಾಡ ಮಾಡ್ತಾ ಜೀವನ ಸಾಗಿಸ್ತಾ ಇದ್ದಾರೆ. ಅದ್ರ ಜೊತೆ ಅವ್ರದ್ದು ಆದಂಥ ಒಂದು ಕಿರಾಣಿ ಅಥವಾ ಇವು ಬಿಸ್ ಅಂಗಡಿ ಇದೆ. ಅಂಗಡಿ ಜೊತೆ ಇದು ಒಂದು ಅಗ್ರಿಕಲ್ಚರಲ್ಲಿ ಭಾಳ ಆಸಕ್ತಿ ತೋರಿಸಿದ್ದಾರೆ. ಇದು ನೋಡ್ರ, ಗಿಡಗಳು ಬೆಳೆಸಿದ್ ನೋಡ್ರಿ, ಇದು ಭಾಳ ಇನ್ನೊಂದು ಏಳು ಎಂಟು ತಿಂಗಳ ಫಲವತ್ತಾದ ಹಣ್ಣುಗಳು ಕೊಡುವ ಸಮಯ ಆಯ್ತು ಬರ್ತದೆ ಅಂತ ನಾ ತಿಳ್ಕೊಂಡಿದ್ದು. ಯಾಕಂದ್ರೆ ಈ ರೀತಿ ಕೇವಲ ನಾಲ್ಕೈದು ತಿಂಗಳು ಈ ರೀತಿ ಬೆಳವಣಿಗೆ ಆಗೈತಿ. ಮುಂದೆ ಮೋಸ್ಟ್ಲಿ ಇನ್ನೊಂದು ಏಳು ಎಂಟು ತಿಂಗಳ ಅಗದಿ ಕಾಯಿ ಹಿಡಿದ್ರೆ ಒಳ್ಳೆ ಫಲಭರಿತವಾದ ಹಣ್ಣುಗಳನ್ನು ಕೊಡ್ತೈತಿ ನಾವು ಅನಿಸಿಕೆ. ಇನ್ನೂ ಇತರೆ ಬೆಳೆಗಳು ಇದ್ರ ಜೋಡಿನೇ ಇನ್ನೂ ಇತರೆ ಬೆಳೆಗಳು ಮಾಡಲಿ ಅಂತೇಳಿ ನಾ ಗುರುಗಳನ್ನ ಕೇಳಿಕೊಳ್ತೇನೆ.
ಗುರುಗಳು ನಿಮ್ಮ ಅಭಿ.
ಎಲ್ಲ ನಾಡಿನ ಜನತೆಗೂ ವಿಜಯದಶಮಿಯ ಶುಭಾಶಯಗಳು. ಇವತ್ತೆಲ್ಲ ಸ್ನೇಹಿತರು ಕೂಡ್ಕೊಂಡು ಸುಮ್ಮನೆ ಜರ ತಿರುಗಾಡಿ ಬರೋಣ ಅಂತ ಹೇಳಿ ನಮ್ಮ ತೋಟಕ್ಕೆ ಬಂದಿದ್ದೀವಿ ಸರ್. ಇವತ್ತು ಹಾಗೆ ತಿರುಗಾಡ್ತಾ ದಾಳಂಬ್ರಿಯನ್ನು ವೀಕ್ಷಣೆ ಮಾಡಿದ್ವಿ. ನಮ್ಮ ಹವ್ಯಾಸಿ ಇದನ್ನ ಎಲ್ಲ ಇನ್ಸ್ಟ್ರೂಮೆಂಟ್ಗಳನ್ನು ತಂದಿದ್ದಾರೆ ಇವತ್ತು. ಅದಕ್ಕೆ ಒಂದು ಐದು ನಿಮಿಷ ಜಲಕ್ಕೆ ವಿಡಿಯೋ ಮಾಡೋಣ ಅಂತಂದರು. ಅದಕ್ಕೆ ಏನಂತಲೇ ಇದೊಂದು ಹೊಸ ಸಾಹಸಕ್ಕೆ ಕೈ ಹಾಕಿದ್ದಾರೆ. ಯೂಟ್ಯೂಬರ್ ಬೇರೆ, ಯೂಟ್ಯೂಬ್ ಚಾನಲ್ ಬೇರೆ ಸ್ಟಾರ್ಟ್ ಮಾಡಿದ್ದಾರೆ ಅವರು. ಇದೇ ರೀತಿಯಾಗಿ ಅವ್ರಿಗೂ ಒಳ್ಳೆಯದಾಗಲಿ. ನೀವು ಜರ ಕಮೆಂಟ್ ಇದನ್ನ ಕೊಡ್ರಿ ಅವ್ರಿಗೆ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ.
ನಾನು ಒಬ್ಬ ರೈತ, ನನ್ನ ಹೆಸರು ದರ್ಶನ್ ನಾಯಕ್ ಅವರು. ಈಗ ಎಲ್ಲ ರೈತ ಬಾಂಧವರಿಗೆ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು. ಮತ್ತು ಈಗ ನಾವು ತೋಟದಲ್ಲಿ ಯಾವ ಥರ ಏನೇನ ಬೆಳೆ ಮಾಡಿದ್ದೀವಿ ಅಂತ ತೋರಿಸ್ತೀನಿ ಬನ್ನಿ. ನಾವು ನಮ್ಮ ಗುರುಗಳಾದ ಈಗ ದಾಳಂಬ್ರಿಯನ್ನು ಬೆಳೆದಿದ್ದೇವೆ. ಯಾವ ಥರ ಗೊಬ್ಬರ ಹಾಕಬೇಕು, ಯಾವ ಥರ ಮತ್ತು ಔಷಧಿಗಳನ್ನು ಹೇಗೆ ಉಪಚರಿಸಬೇಕಂತ ಹೇಳುತ್ತೇನೆ ಬನ್ನಿ. ಈಗಾಗಲೇ ಈಗ ನಾವು ದಿನಕ್ಕೆ ಕಸ ಮತ್ತು ನೀರ ಯಾವುದೇ ಥರ ಮಾಡುತ್ತೇವೆ.
ಜಗದೀಶ್ ಮಠದಂತ ಅವ್ರ ತೋಟದಲ್ಲಿ ಕುಂತಿದ್ದೇವೆ. ರಮೇಶ್ ಕೊಳಂಬಿ ನನ್ನ ಆತ್ಮೀಯ ಮಿತ್ರನ, ಅವರು ಆತ್ಮೀಯ ಮಿತ್ರರು ಅಂದರೂ ಕೂಡ ಇವರು ಆತ್ಮೀಯ ಮಿತ್ರರು, ಕ್ಲಾಸ್ಮೇಟ್ ಅಂತ ನಲ್ಲಿ ಷಷ್ಠಿ ಕೋಚಿಂಗ್ ಕ್ಲಾಸ್ ಅಂತ ಇವರು ಫಾರ್ಮರು ಯಲ್ಲಪ್ಪ ನಾಯ್ಕ್ ಎಲ್ಲ ಕೂಡಿದ ಮೇಲೆ ನೆನಪು ಬಂತು.
ಯಲ್ಲಪ್ಪ ನಾಯ್ಕ್, ಮಾಜಿ ಪಿ ಕೆ ಪಿ ಎಸ್ ಅಧ್ಯಕ್ಷರು.
ಚಿವಡ ಮತ್ತು ಬಜ್ಜಿ, ಸೆವೆನಪ್ಪು ಎಲ್ಲ ತರಿಸಿದ್ದೀವಿ, ಎಂಜಾಯ್ ಮಾಡ್ತಿದ್ದೀವಿ ಎಲ್ಲ ಫ್ರೆಂಡ್ ಸರ್ಕಲ್ಲು. ಮತ್ತು ಇನ್ನೊಂದು ವಿಶೇಷ ಅಂದರೆ ತೋಟದ ಮೇಲೆ ಬಂದು ಗೊತ್ತಾಯಿತು, ಈ ದಾಳಿಂಬೆ ಗಿಡ ಹಚ್ಚಿದ್ದಾರೆ ಮತ್ತು ತೊಗರಿ ಕೂಡ ಬೆಳೆಸಿದ್ದಾರೆ. ಆ ಕಡೆ ಬಾಳೆ ಗಿಡ ಕೂಡ ಬೆಳೆಸಿದ್ದಾರೆ. ನೋಡಿ ಬಹಳಷ್ಟು ಖುಷಿಯಾಯಿತು. ಏಕೆಂದರೆ ನ್ಯಾಚುರಲ್ ಆಗಿ ಫಾರ್ಮರ್ ಅಲ್ಲ, ವ್ಯವಸಾಯ ಮಾಡುತ್ತಿದ್ದ ಒಬ್ಬ ನನ್ನ ಮಿತ್ರ ಯಾಕೆ ರೈತ ಕಡೆ ಲಕ್ಷ್ಯ ಕೊಟ್ಟು ಈ ಫಾರ್ಮರ್ ಕೆಲಸ ಮಾಡ್ತಾನೆ ಗೊತ್ತಿಲ್ಲ. ಒಬ್ಬೊಬ್ಬರಿಗೆ ಒಬ್ಬೊಬ್ಬರು ಇಂಟ್ರೆಸ್ಟ್ ಇರುತ್ತೆ. ಈ ನೋಡಿ ಹೇಗೆ ಬೆಳೆಸಿದ್ದಾರೆ ದಾಳಿಂಬ್ರಿ, ಸಾವಯವ ದಾಳಿಂಬ್ರಿ ಬೆಳೆಸಿದ್ದಾರೆ. ಈ ಯಲ್ಲಪ್ಪ ನಾಯ್ಕ್ ಇವರಿದ್ದಾರೆ, ಅವರು ಈ ಇದರಲ್ಲಿ ತೋಟದಲ್ಲಿ ಕೆಲಸ ಮಾಡ್ತಿದ್ದಾರೆ. ಚೆನ್ನಾಗಿ ಫಲವತ್ತಾಗಿ ಗಿಡಗಳೇ ಬೆಳೆದಿದೆ. ಯಾವ ಥರದ ಕೆಮಿಕಲ್ ಇದರಲ್ಲಿ ಯೂಸ್ ಮಾಡಿಲ್ಲ. ಇಲ್ಲಿ ಎಲ್ಲ ನಾ ಕೇಳಿದಾಗ ಅವರಿಗೆ, ಯಲ್ಲಪ್ಪ ನಾಯ್ಕ ಅವ್ರು ಕೇಳಿದಾಗ ಸಾವಯವ ಗೊಬ್ಬರ ಹಾಕಿ ಇವು ಬೆಳೆಸಿದ್ದಾರೆ. ಇವಾಗ ಎಲ್ಲ ಕಸಗಳು ತೆಗೆದು ಎಲ್ಲ ಕ್ಲೀನಾಗಿ ಇಟ್ಟಿದ್ದಾರೆ.